ಹೆಣ್ಣು ಸಂಸಾರದ ಕಣ್ಣು ಅಂತ ಮಾತೇ ಇದೆ. ಅಂತ ಹೆಣ್ಣಿನ ಸಂಸಾರಕ್ಕೆ ಯೂಸ್ ಆಗೋ ವಿಡಿಯೋ ಇದು, ತಪ್ಪದೆ ಶೇರ್ ಮಾಡಿ. ತ್ರೀ ಜಿ ಫೋರ್ ಜಿ ಮೊಬೈಲ್ಸೇ ಯೂಸ್ ಆಗ್ತಾ ಇಲ್ಲ. ಇಂಥ ಕಾಲದಲ್ಲಿ ಇನ್ನೂ ಹಳೆ ಎಂಬ್ರಾಯ್ಡ್ರಿ ಮಿಷಿನ್ ಯೂಸ್ ಮಾಡ್ತಾ ಇದ್ದೀರಾ. ಈಗ ಕಾಲ ಬದಲಾಗಿದೆ, ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಬನ್ನಿ ನಮ್ಮ H S W five G machine ಬಗ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ ಸರ್, ನನ್ನ ಹೆಸರು ರೇಖಾ ಅಂತ. ನಾನು ಮಾತಾಡ್ತಾ ಇರೋದು ಮಧು ಸಿವಿಂಗ್ ಮಷೀನಿಂದ. ಸುಮಾರು ನಲವತ್ತ್ಮೂರು ವರ್ಷದಿಂದ ನಾವು ಈ ಮಷಿನ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಸೇಲ್ಸ್ ಆ್ಯಂಡ್ ಸರ್ವಿಸಿಂಗ್ ಇದು ಒಂದೇ ಜಾಗದಿಂದನೇ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮುಖ್ಯವಾಗಿ ನೀವು ಸಾಕಷ್ಟು ಎಂಬ್ರಾಯ್ಡ್ರಿ ಮಿಷಿನ್ಸ್ ನೋಡಿರ್ತೀರಾ, ಬಟ್ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇರೋದು ಮಷೀನು ಡಿಫ್ರೆಂಟ್ ಆಗಿದೆ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ನಾನು ಕೊಡ್ತೀನಿ. ನಾನು ನಿಮ್ಗೆ ಅವಾಗಲೇ ತಿಳಿಸ್ದಂಗೆ ಡಿಫ್ರೆಂಟಾಗಿ ಮಿಷಿನ್ ತೋರಿಸ್ತೀನಿ, ಎಂಬ್ರಾಯ್ಡ್ರಿ ಮಿಷಿನ್ ಅಂತೇಳಿ. ಅದೇ ಇದೇ ನೋಡಿ, ಇದು H S W five G ಅಂತ. ಇದರಲ್ಲಿ ಬರ್ತಾರೋ ಫೀಚರ್ಸು ನೀವು ಯಾವುದೇ ಬ್ರ್ಯಾಂಡಿಗೆ ಕಂಪೇರ್ ಮಾಡಿದ್ರು ನಿಮಗೆ ನಮ್ಮ ಎಚ್ ಎಸ್ ಡಬ್ಲ್ಯೂ ಫೈವ್ ಜಿಲಿ ಇರೋ ಫೀಚರ್ಸು ಬೇರೆ ಎಲ್ಲೂ ಕಂಪೇರ್ ಮಾಡೋಕ್ಕಾಗಲ್ಲ. ಯಾವುದ್ರಲ್ಲೂ ನಿಮ್ಗೆ ಅದು ಅವೈಲಬಿಲಿಟಿ ಇರಲ್ಲ. ಸರ್, ಇದು ಬಂದ್ಬಿಟ್ಟು ನಮಗೆ ಜಾಸ್ತಿ ವುಮೆನ್ ಎಂಟರ್ಪ್ರಿನರ್ಸ್ ಅಂತ ನಾವು ಮಾಡ್ತಾ ಇರೋದು ಮಹಿಳೆಯರಿಗೋಸ್ಕರನೇ. ಏನಕ್ಕೆ ಅಂದರೆ ಮನೆಯಲ್ಲೇ ಕೂತ್ಕೊಂಡು ಅವರು ಏನು ಬೇಕಾದರೂ ವರ್ಕ್ ಮಾಡ್ತವ್ರು. ಇದರಲ್ಲಿ ಒಂದು ಮಷಿನ್ ಪರ್ಚೇಸ್ ಮಾಡಿದ್ರೆ ಅವರು ಮನೆಗೆ ಅವ್ರದ್ದು ಮೇಂಟೆನೆನ್ಸ್, ಅವ್ರ ಖರ್ಚುಗಳು ನೋಡ್ಕೊಂಡು ಹೋಗ್ಬೋದು, ಯಾರ ಮೇಲೆ ಡಿಪೆಂಡೆನ್ಸ್ ಇರಲ್ಲ. ಏನಕ್ಕೆ ಅಂದರೆ ನಮ್ಮ ಹತ್ರ ಕಸ್ಟಮೈಸೇಷನ್ ಮಾಡೋಕ್ಕೆ ಅಂತ ಡಿಸೈನರ್ಗಳು ಇಲ್ಲೇ ಇರ್ತಾರೆ, ರೆಡಿ ಇರ್ತಾರೆ. ತ್ರೀ ಟು ಫೋರ್ ಮೆಂಬರ್ಸು ಯಾವಾಗ್ಲೂ ಪರ್ ಡೇ ನಿಮಗೆ ಯಾವುದೇ ಡಿಸೈನ್ಸ್ ಬೇಕು ಅಂದ್ರೂ ಕಸ್ಟಮೈಸೇಷನ್ ಮಾಡಿಕೊಡ್ತಾರೆ. ಇನ್ನು ವಾರಂಟಿ ಸರ್ವಿಸ್ ಬಂದರೆ ನಮ್ಮ ಸರ್ವಿಸ್ ಸೆಷನ್ ಇಲ್ಲೇ ಇದೆ, ಸ್ಪೇಸ್ ಅವೈಲೇಬಿಲಿಟಿ ಇದೆ. ಮೆಟೀರಿಯಲ್ಸ್ ಬಂದರೆ ಮೆಟೀರಿಯಲ್ಸ್ ಏನು ಬೇಕಾದರೂ ನಿಮಗೆ ಮೆಟೀರಿಯಲ್ಸ್ ಇಲ್ಲೇ ಸಿಗುತ್ತೆ. ಆಮೇಲೆ ಇದನ್ನು ಕೆಲವೊಬ್ರು ಕೇಳ್ತಾರೆ, ನಮಗೆ ಗೊತ್ತಿದ್ರೆ ಮಾತ್ರ ಆಪ್ರೇಟ್ ಮಾಡಬೇಕಾ, ನಮ್ಗೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂತ. ಸೊ ಯಾವುದೇ ರೀತಿ ಕನ್ಫ್ಯೂಷನ್ಸ್ ಬೇಡ. ನಿಮ್ಗೆ ಏನು ಗೊತ್ತಿಲ್ಲ ಅಂದರೂ ನಿಮಗೆ ಬ್ಯಾಕ್ ಎಂಡ್ ಸಪೋರ್ಟಾಗಿ ನಾವಿರ್ತೀವಿ. ಏನೇ ಥರ ಡೌಟ್ಸ್ ಇದ್ದರೂ ನಿಮಗೆ ನಾವು ಕ್ಲಿಯರ್ ಮಾಡಿಕೊಡ್ತೀವಿ. ಬೇಸಿಕ್ ಟ್ರೈನಿಂಗು ನಿಮ್ಗೆ ಅಲ್ಲೇ ನಿಮ್ಮ ಮನೆಗೆ ಬರ್ತಾರೆ, ಅಲ್ಲೇ ಬಂದ್ಬಿಟ್ಟು ನಿಮಗೆ ಟ್ರೈನಿಂಗ್ ಎಲ್ಲ ಕೊಡ್ತಾರೆ. ಸ್ವಿಂಗ್ ಮಷಿನ್ ಅಂದರೆ ಲೈಕ್ ಡೊಮೆಸ್ಟಿಕ್ ಸಿಗುತ್ತೆ, ಹೈ ಸ್ಪೀಡ್ ಸಿಗುತ್ತೆ. ಅದು ಬಂದರೆ ಇಂಡಸ್ಟ್ರಿಯಲ್, ಗಾರ್ಮೆಂಟ್ ಇಂಡಸ್ಟ್ರಿಯಲ್ ಮಷಿನ್ಸ್ ಬೇಕಂದ್ರೆ ಅದು ಸಿಗುತ್ತೆ. ಸ್ಟಾರ್ಟಿಂಗ್ ಐದೂವರೆ ಸಾವಿರ ರೂಪಾಯಿಂದ ನಮ್ಮಲ್ಲಿ ಸಿವಿಂಗ್ ಮಷಿನ್ ಸ್ಟಾರ್ಟ್ ಆಗುತ್ತೆ. ಪವರ್ ಮಿಷಿನ್ಸ್ ಬೇಕು ಅಂತಂದರೆ ಜಾಕು, ಜುಕ್ಕಿ, ಜಮ್ಸಿ, ಸಿಂಗರ್ ಎಲ್ಲ ಅವೈಲೇಬಿಲಿಟಿ ಇದೆ. ನೋಡಿ ಸರ್, ಅವಾಗಲೇ ನಿಮ್ಗೆ ಹೇಳ್ದಂಗೆ ಇದು ನಮ್ಮದು ಸರ್ವಿಸ್ ಸೆಂಟರು. ಇಲ್ಲಿ ಪ್ರತಿಯೊಂದು ಮಷಿನ್ ಇಲ್ಲೇ ಸರ್ವಿಸ್ ಆಗುತ್ತೆ. ಸ್ಪೇರ್ಸ್ ಬಂದರೆ ಎಲ್ಲ ಸ್ಪೇರ್ಸ್ ಅವೈಲೇಬಿಲಿಟಿ ಇಲ್ಲೇ ಇರುತ್ತೆ. ಲೈಕ್ ಡೊಮೆಸ್ಟಿಕ್ಕಿಂದ high speed, power machine, special machines ಯಾವುದೇ ಇದ್ರೂ ಆಗುತ್ತೆ. So P C B board ಯಾವುದೇ ಥರ ಇದ್ರೂ ಇಲ್ಲಿ ನಮಗೆ ರೆಡಿ ಆಗುತ್ತೆ. ಪ್ರತಿಯೊಂದು ಸರ್ವಿಸ್ ಅವೈಲಬಿಲಿಟಿ ಇಲ್ಲೇ ಇರುತ್ತೆ. ಏನೇ ಏನಕ್ಕೆ ಸ್ಪೆಷಲ್ ಅಂತ ಹೇಳಿದ್ರಲ್ಲ, so machine sale, service, spares complete package ಅವ್ರಿಗೆ ಇಲ್ಲಿ ನಮಗೆ ರೆಡಿ ಇರುತ್ತೆ ಕಸ್ಟಮರ್ಗೆ. ಸರ್, ಈಗ ಬೇರೆ ಬೇರೆ ಸಿಟೀಸಲ್ಲಿ like village, taluk, district wise ನಾವು ಸಬ್ ಡೀಲರ್ ನೋಡ್ತಾ ಇದ್ದೀವಿ ಎಚ್ ಎಸ್ ಡಬ್ಲ್ಯೂ ಮಷಿನ್ಸ್ಗೆ. ಸೊ ಅವ್ರು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ಸ್ಟೋರ್ ವಿಸಿಟ್ ಮಾಡಿ, ಇಲ್ಲ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರದ್ದೇ ಆದ ಹೋಲ್ಸೇಲ್ ಪ್ರೈಸಲ್ಲಿ ಅವ್ರಿಗೆ ನಾವು ಸ್ಟಾರ್ಟಪ್ ಮಾಡಿ ಕೊಡ್ತಾ ಇದ್ದೀವಿ. ಸರ್, ಇದು ಬಂದ್ಬಿಟ್ಟು ಟೈಲರ್ಸ್ಗೆ, ಬೊಟಿಕ್ಸ್ಗಳಿಗೆ ತುಂಬ ಯೂಸ್ ಆಗುತ್ತೆ. ಇದು ಫ್ಯಾಷನ್ ಡಾಟ್ ಇಂಕ್ ಲೇಸರ್ ಫ್ಯಾಷನ್ ಡಾಟ್ ಅಂತೇಳಿ ಬರ್ತಾ ಇದೆ. ಸೊ ಇದರಲ್ಲಿ ನೋಡಿ, ಈ ಥರ ಎಲ್ಲ ಥರ ಬ್ಲೌಸಸ್ಸು, ಕುರ್ತಾಸು, ಅನಾರ್ಕಲಿ ಎಲ್ಲ ಮಾಡ್ಬೋದು. ನಮ್ಮ ಪ್ಲೌ ತೌಸಂಡ್ ಪ್ಲಸ್ ಡಿಸೈನ್ಸ್ ಇದ್ರಲ್ಲಿ ರೆಡಿ ಇರುತ್ತೆ. ಏನಂದರೆ ಮೇನ್ ಕಟಿಂಗ್ ಮಾಸ್ಟರ್ ಮೇಲೆ ಡಿಪೆಂಡೆನ್ಸ್ ಇಲ್ದೇ ಬೊಟಿಕ್ ಯಾವ ಥರ ರನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮದು ಕ್ಯಾಟ್ ಸಾಫ್ಟ್ವೇರ್ ಬರುತ್ತೆ.
ಇದರಲ್ಲಿ ಬಂದ್ಬಿಟ್ಟು ನಿಮಗೆ blouse, salwar, kids uniform, gents ಎಲ್ಲ ಇರುತ್ತೆ. ಸೊ ನಮಗೆ ಯಾವ್ದು ಬೇಕು ಒಂದು ಬ್ಲೌಸ್ ಡಿಸೈನ್ ಯಾವುದಾದ್ರೂ ಓಪನ್ ಮಾಡಿಕೊಂಡು ಅದ್ರ ಅವ್ರದ್ದು ಕಸ್ಟಮೈಸೇಷನ್ ಏನು ಮೆಜರ್ಮೆಂಟ್ ಇರುತ್ತೆ ಎಂಟ್ರಿ ಮಾಡಿದ್ರೆ ಅವ್ರಿಗೆ ಈ ಥರ ಪೇಪರ್ ಪ್ಯಾಟ್ರನ್ಸ್ ಬರುತ್ತೆ. ಈ ಥರ ಪೇಪರ್ ಪ್ಯಾಟ್ರನ್ಸ್ ಬರುತ್ತೆ. ಅವ್ರು ಫ್ಯಾಬ್ರಿಕ್ ಮೇಲೆ ಪ್ಲೇಸ್ ಮಾಡಿಬಿಟ್ಟು ಡೈರೆಕ್ಟಾಗಿ ಕಟ್ ಮಾಡ್ಕೋಬೋದು. ಸೊ ಅವರೇ ಮಾರ್ಕಿಂಗ್ ಮಾಡ್ಕೊಂಡು ಕಟ್ ಮಾಡ್ತೀನಿ ಅಂದರೆ ಒಂದು ಹಾಫ್ ಆನ್ ಅವರ್ ಟೈಮ್ ತೊಗೊಳುತ್ತೆ. ಬಟ್ ಈ ಥರ ಸಾಫ್ಟ್ವೇರ್ ಯೂಸ್ ಮಾಡಿ ಮಾಡ್ತೀನಿ ಅಂದರೆ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಅವ್ರಿಗೆ ಕಟ್ಟಿಂಗ್ ಬಂದ್ಬಿಡುತ್ತೆ. ಇದು ಬಂದ್ಬಿಟ್ಟು ನಮ್ಮದು ಫ ಲೇಸರ್ ಮಷೀನು. ಅದರಲ್ಲಿ ಪೇಪರ್ ಪ್ಯಾಟ್ರನ್ ಬರುತ್ತೆ. ಇದರಲ್ಲಿ ಡೈರೆಕ್ಟ್ ಫ್ಯಾಬ್ರಿಕ್ ಕಟ್ ಆಗುತ್ತೆ. ಅಪ್ ಟು ನಿಮಗೆ ಏಯ್ಟ್ ಲೇಯರ್ಸ್ವರೆಗೂ ಫ್ಯಾಬ್ರಿಕ್ ಕಟ್ ಆಗುತ್ತೆ. ಸೊ ಏನು ಮೆಷರ್ಮೆಂಟು, ಯಾವ ಸ್ಟೈಲ್ ಗಾರ್ಮೆಂಟ್ ಗಾರ್ಮೆಂಟ್ ಸ್ಟೈಲ್ ತೊಗೊಂಡು ನಾವು ಮೆಷರ್ಮೆಂಟ್ ಎಂಟ್ರಿ ಮಾಡಿ ಇಲ್ಲಿ ನಮಗೆ ಲೇಸರಲ್ಲಿ ಕಟ್ಟಿಂಗ್ ಬರುತ್ತೆ. ಇದು ಬಂದ್ಬಿಟ್ಟು ನಮ್ಮದು latest devices sir, looping device ಅಂತ ನೋಡಿ. ಇದು ಇದು ಬಂದ್ಬಿಟ್ಟು ಬೀಡ್ಸ್ ವರ್ಕ್ ಬರುತ್ತೆ. ಇದರಲ್ಲಿ ಆರ್ಗನ್ಸಲ್ಲಿ ಮಾಡಿರೋದು ನೋಡಿ. ತುಂಬ ಕಟ್ ವರ್ಕ್ ಎಲ್ಲ ಯೂಸ್ ಮಾಡಿ ತುಂಬ ಫಿನಿಶಿಂಗ್ ನೋಡಿ. ಮೇನ್ ಕಸ್ಟಮರ್ ನಿಮಗೆ ಕೇಳೋದು ಫಿನಿಶಿಂಗು. ನೀವು ಯಾವ ಥರ ಫಿನಿಶಿಂಗ್ ಕೊಡ್ತೀರ ಅನ್ನೋದ್ರ ಮೇಲೆ ನಿಮ್ಮ ಕಸ್ಟಮರ್ ಲೈಕ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಬೀಡ್ಸ್ ವರ್ಕು, ತುಂಬ ಮಗ್ಗಮ್ ವರ್ಕ್ ಹೇಳ್ತಾರೆ. ಬೀಡ್ಸ್ ವಿತ್ ಇದು ಮಿರರ್ ವರ್ಕ್ ಮಾಡಿರೋದು. ಇದು ಆರ್ಗನ್ಸಾ ಮೆಟೀರಿಯಲು. ಇದು ಬಂದ್ಬಿಟ್ಟು ಸೇಮ್ ಮಗ್ಗಮ್ಮು ವಿತ್ ಕಾರ್ಡಿಂಗು, ಬೀಡ್ಸು, ಸೀಕ್ವೆನ್ಸ್ ಎಲ್ಲ ಥರ ಅಟ್ಯಾಚ್ಮೆಂಟು ನಮ್ಮ ಫೈವ್ ಜಿ ಮಿಷಿನಲ್ಲಿ ನೀವು ಮಾಡ್ಬೋದು. ಇದು ಬಂದ್ಬಿಟ್ಟು H S W five G starting three lakh twenty ಫೈವಿಂದ startup ಆಗುತ್ತೆ. ಹಾಂ, ಇ ಎಮ್ ಐ ಅವೈಲೇಬಲ್ ಇದೆ ಸರ್. ಇದು ಬಂದ್ಬಿಟ್ಟು ನಮ್ಮದು ಗೋಡೌನ್ ಸರ್. ಇಲ್ಲಿ ಪ್ರತಿಯೊಂದು ನಿಮಗೆ ಮಷಿನ್ ಸ್ಟಾಕ್ ಅವೈಲಬಿಲಿಟಿ ಇಲ್ಲಿ ಇರುತ್ತೆ. ಆಮೇಲೆ second hand garment industry machines ಆಗಲಿ, ಪವರ್ ಮಿಷಿನ್ಸು, ಕಾಜಾ ಬಟನ್, ಯಾವುದೇ ಥರ ಮಷಿನ್ಸ್ ಬೇಕಂದ್ರೂ ನಿಮಗೆ ಇಲ್ಲಿ ಸೆಕೆಂಡ್ಸ್ ಅವೈಲಬಿಲಿಟಿ ಇರುತ್ತೆ. ಅದಕ್ಕೂ ಆರು ತಿಂಗಳು ವಾರಂಟಿ, ಸರ್ವಿಸ್ ಫ್ರೀ ಇರುತ್ತೆ. ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀವಿ. ಇಲ್ಲ ನೀವು ಡೈರೆಕ್ಟ್ ವಿಸಿಟ್ ಮಾಡ್ತೀವಿ ಅಂದರೆ Prasanna theatre G T mall ಹತ್ರ ಬನ್ನಿ. ಜಿ ಟಿ ಮಾಲ್ ಹತ್ರ ಬಂದ್ಬಿಟ್ಟು ಪ್ರ ಪುನೀತ್ ರಾಜ್ಕುಮಾರ್ ಸ್ಟ್ಯಾಚು ರೈಟ್ ಸೈಡಲ್ಲೇ ನಮ್ಮದು ಕಾರ್ನರಲ್ಲಿ ಶೋರೂಮ್ ಇದೆ.
ಚೆನ್ನಾಗಿ ಡೆಮೋ ತೋರಿಸಿದ್ರು, ನಾವು ಮಾಡೆಲ್ಸ್ ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ಮನೇಲಿ ನಮಗೆ ಬೇಸಿಕ್ ಯೂಸಿಗೆ ಬೇಕಾಗಿರೋ ಸ್ಟಿಚಸ್ ಎಲ್ಲ ನಾವು ಮಾಡ್ಕೊಳ್ಬೋದು. ಮನೆಗೂ ಬಂದು ಡೆಮೋ ತೋರಿಸ್ತಾರೆ. ಸರ್ವಿಸ್ ನಾವು ಹೇಗೆ ರಿಜಿಸ್ಟರ್ ಮಾಡ್ತೀವಿ ಹಾಗೆ ಸಿಗುತ್ತೆ. ಸ್ಟೋರ್ ಇದ್ರೆ ಸ್ಟೋರು, ಮನೆಗೆ ಮಾಡಿದರೆ ಮನೆಗೆ, ಹೇಗೆ ಬೇಕಾಗಿ ಸಿಗುತ್ತೆ.